ರಾಜ್ಯ ಸರ್ಕಾರದ ಎಲ್ಲಾ ಹಗರಣಗಳನ್ನು ವ್ಯಾಪಕವಾಗಿ ಪ್ರತಿಭಟಿಸುವ ಮೂಲಕ ಸರ್ಕಾರದ ಕೆಟ್ಟ ಆಡಳಿತ ವ್ಯವಸ್ಥೆಯನ್ನ ಜನರ ಗಮನಕ್ಕೆ ತರುವ ಕೆಲಸವನ್ನ ಬಿಜೆಪಿ ಮಾಡುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಹೇಳಿದರು.
ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ನಡೆದ ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅವರು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಖಂಡಿಸಿದರು. ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವ ಬಲಗೊಳಿಸಲು ಪಕ್ಷದ ವರಿಷ್ಠರು ಸಂಘಟನಾ ವ್ಯವಸ್ಥೆಗೆ ಅಧಿಕಾರ ನೀಡಿದೆ. ಸರ್ಕಾರದ ದುರಾಡಳಿತದ ವಿರುದ್ಧ ಬಿಜೆಪಿ ಕಳೆದ 2 ವರ್ಷಗಳಿಂದ ನಿರಂತರ ಹೋರಾಟ ನಡೆಸುತ್ತಿದೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸರ್ಕಾರದ ವೈಫಲ್ಯತೆಗಳನ್ನು ಸಾಮಾನ್ಯ ಜನರಿಗೆ ಮನದಟ್ಟಾಗಿಸಲು ಪಂಚಾಯತ್ದ ಎದುರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದೇವೆ. ಸಾಮಾನ್ಯ ಜನರು ಭಯಪಡುತ್ತಿರುವ ಕಷ್ಟಕ್ಕೆ ಬಿಜೆಪಿ ಪ್ರಾಮಾಣಿಕವಾಗಿ ಸ್ಪಂದಿಸಲಿದೆ. ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳ ಲಾಭವನ್ನು ಅರ್ಹ ಫಲಾನುಭವಿಗಳಿಗೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಕಾರ್ಯಪ್ರವೃತ್ತರಾಗಬೇಕು. ರಾಜ್ಯ ಸರ್ಕಾರದ ಎಲ್ಲ ಹಗರಣಗಳನ್ನು ವ್ಯಾಪಕವಾಗಿ ಪ್ರತಿಭಟಿಸುವ ಮೂಲಕ ಸರ್ಕಾರದ ಕೆಟ್ಟ ಆಡಳಿತ ವ್ಯವಸ್ಥೆಯನ್ನು ಜನರ ಗಮನಕ್ಕೆ ತರುವ ಕೆಲಸ ನಿರಂತರ ಸಾಗಲಿದೆ. ಜಿಲ್ಲೆಯಲ್ಲಿ ಬಿಜೆಪಿ ಬಲಿಷ್ಠವಾಗಿದ್ದು ಕಾರ್ಯಕರ್ತರು ಸಂಘಟನೆಗೆ ಇನ್ನಷ್ಟು ಬಲ ನೀಡಬೇಕೆಂದು ಕರೆ ನೀಡಿದರು.
ಪ್ರಬಲ ವಿರೋಧ ಪಕ್ಷವಾಗಿ ಸರ್ಕಾರ ನಡೆದುಕೊಂಡಂತಹ ರೀತಿಯನ್ನು ಕಳೆದ 2.25 ವರ್ಷದಿಂದ ಸರ್ಕಾರದ ವೈಫಲ್ಯತೆಯನ್ನು ಖಂಡಿಸಿ ಅನೇಕ ಹೋರಾಟಗಳನ್ನು ನಡೆಸಿದೆ. ಅದು ಮೂಡ ಹಗರಣದಿಂದ ಪ್ರಾರಂಭವಾಗಿ ಈಗ ಸದ್ಯ ಪರಿಸ್ಥಿತಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ 230 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಂಡಲದ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ನಮ್ಮ ಇಡೀ ಜಿಲ್ಲೆಯ ತಂಡ, ನಮ್ಮ ಮಂಡಲದ ತಂಡ, ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರದೊಂದಿಗೆ 230 ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವೈಫಲ್ಯತೆಯನ್ನು ಇಟ್ಟುಕೊಂಡು ಹೋರಾಟವನ್ನು ನಡೆಸ್ತಾ ಇದೆ. ಇನ್ನು ಅನೇಕ ಮಂಡಲಗಳಲ್ಲಿ ನಡೀಲಿಕ್ಕಿದೆ, ಅದು ಈಗಾಗಲೇ ಪ್ರಕ್ರಿಯೆಯಲ್ಲಿ ಇದೆ. ಇದನ್ನು ಗಮನಿಸಿದಂತಹ ಇವತ್ತಿನ ಆಡಳಿತ ಪಕ್ಷದ ಶಾಸಕರು ಬ್ಯಾನರ್ ಅನ್ನು ಹಚ್ಕೊಂಡು, ಪೋಸ್ಟರ್ ಹಚ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಏನ್ ಪ್ರಚಾರ ಮಾಡ್ತಾ ಇದ್ದಾರೆ? ಅನುದಾನವನ್ನು ತಾವು ತಂದಿರುವುದು ಅಂತ. ಮಾಧ್ಯಮದಲ್ಲಿಯೂ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ನಮ್ಮ ಶಾಸಕರುಗಳೇ ತಂದಂತಹ ಯೋಜನೆಗಳನ್ನ, ನಮ್ಮ ಸರ್ಕಾರ ತಂದಂತಹ ಕೆಲಸಗಳನ್ನ ಇವತ್ತು ಅವರು ಅನುಷ್ಠಾನ ಮಾಡ್ತಾ ಇರೋದನ್ನ ಇಟ್ಕೊಂಡು ಬ್ಯಾನರ್ ಅನ್ನ ಪೋಸ್ಟರ್ ಅನ್ನ ಹಾಕೊಂಡು ತಾವೇ ಮಾಡ್ತಾ ಇರುವಂತದ್ದನ್ನು ಬಿಂಬಿಸ್ತಾ ಇದ್ದಾರೆ. ಇದು ಯಾವಾಗ ನೆನಪಾಯಿತು ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬೀದಿಗಿಳಿದು ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಪಂಚಾಯತ್ ಎದುರು ನಿಂತು ಹೋರಾಟ ಮಾಡಿದ ಸಂದರ್ಭದಲ್ಲಿ ಇವ್ರಿಗೆ ನೆನಪಾಗಿರುವಂಥದ್ದು. ಈಗಾಗಲೇ ದಿನಕರ್ ಶೆಟ್ಟಿ ಅವರು ಹೇಳಿದರು, ಕಳೆದ 2 ವರ್ಷದ 3 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಗ್ಯಾರಂಟಿಯನ್ನೇ ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥದ್ದನ್ನು ಇಟ್ಕೊಂಡು ಅದನ್ನು ಸರಿಯಾದ ಸದ್ಬಳಕೆ ಮಾಡದೇನೆ ಭ್ರಷ್ಟಾಚಾರ ಮಾಡ್ತದನ್ನು ಕಾಣ್ತಾ ಇದ್ದೇವೆ. ನಾನು ಇಲ್ಲೊಂದು
ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಗ್ಯಾರಂಟಿ ಯೋಜನೆಗಳಿಂದ ನಿರೀಕ್ಷಿತ ಪ್ರಯೋಜನವಾಗಿಲ್ಲ, ಬದಲಾಗಿ ಅಭಿವೃದ್ಧಿ ಕೆಲಸಗಳಿಗೆ ಹಣವಿಲ್ಲದೆ ಕಾಲ ಕಳೆಯುವಂತಾಗಿದೆ. ಕೇಂದ್ರ ಸರ್ಕಾರದಿಂದ ಬರುವ ವಿವಿಧ ಯೋಜನೆಗಳ ಹಣವನ್ನು ರಾಜ್ಯ ಸರ್ಕಾರ ಸದ್ಬಳಕೆ ಮಾಡುತ್ತಿದೆ. ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳ ನೀಡದೆ ಉಪಚುನಾವಣೆಯ ಸಂದರ್ಭದಲ್ಲಿ ಏಕಕಂತಿನಲ್ಲಿ 3 ತಿಂಗಳ ಹಣ ನೀಡಿದ್ದರಿಂದ ಗೆಲುವು ಸಾಧಿಸಲಾಗಿದೆ. ಗ್ಯಾರಂಟಿ ಅನುಷ್ಠಾನಗೊಳಿಸಿರುವ ದೇಶದಲ್ಲಿಯ ಕೆಲವು ರಾಜ್ಯಗಳು ಆರ್ಥಿಕ ಸಂಕಷ್ಟಗಳನ್ನು ಎದುರಿಸುತ್ತಿದೆ. ಬೊಕ್ಕಸದಲ್ಲಿ ಹಣವಿಲ್ಲದೆ ರಾಜ್ಯ ಸರ್ಕಾರ ಹುಸಿ ಜನಪರ ಘೋಷಣೆಗಳನ್ನು ಮಾಡುತ್ತಿದೆ. ಶಾಲಾ ಕೊಠಡಿಗಳು ಒಂದೇ ಒಂದು ನಿರ್ಮಾಣಗೊಂಡಿಲ್ಲ, ದುರಸ್ತಿಗೂ ಹಣ ಇಲ್ಲ, ಭ್ರಷ್ಟಾಚಾರ ಎಲ್ಲೆಡೆ ತಾಂಡವ ಆಡುತ್ತಿದೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಕಾಂಗ್ರೆಸ್ ಸರ್ಕಾರದ ಶಾಸಕರೇ ಗಂಭೀರ ಆರೋಪ ಮಾಡಿದ್ದಾರೆ. ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷ ಅನುದಾನವಿಲ್ಲದೆ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿಯ ಹಿಂದಿನ ಬಾಕಿ ಉಳಿದಿದ್ದ ಹಣವನ್ನು ಅಭಿವೃದ್ಧಿಗಾಗಿ ಬಳಸುತ್ತಿದ್ದೇನೆ ಎಂದು ಶಾಸಕರು ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡರು.
ಮಾಡದೆ ಕೇವಲ ಗ್ಯಾರಂಟಿಯನ್ನ ಕೊಟ್ಟು ನಾವು ಗ್ಯಾರಂಟಿಯನ್ನ ಕೊಡ್ತಾ ಇದ್ದೇವೆ, ಅದೇ ದೊಡ್ಡ ತಮ್ಮ ಸಾಧನೆ ಅನ್ನುವಂಥ ರೂಪದಲ್ಲಿ ಮಾತನಾಡ್ತಾ ಇದ್ದಾರೆ. ಬಿಟ್ರೆ ಯಾವ ಅಭಿವೃದ್ಧಿಯನ್ನು ಯಾವ ರಾಜ್ಯದ ಮೂಲೆಯಲ್ಲೂ ಆಗಲಿಲ್ಲ ಅನ್ನುವಂಥದ್ದನ್ನ. ಆದ್ರೆ ಒಂದೇ ಒಂದು ಅವರ ಅದೃಷ್ಟ ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಬರುವಂತ ಅನೇಕ ಅನುದಾನಗಳು, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ 371J ಅನ್ನುವಂಥ ಒಂದು ಪ್ರಕರಣವನ್ನ ಪಾಸ್ ಮಾಡಿ ಇವತ್ತು ಅತಿ ಹೆಚ್ಚು ಅನುದಾನವನ್ನ ಉತ್ತರ ಕರ್ನಾಟಕಕ್ಕೆ ಮಾತ್ರ ಕೊಡುವಂತ ಕೆಲಸಗಳನ್ನ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಗ್ಯಾರಂಟಿಗಳನ್ನ, ಮಹಿಳೆಯರಿಗೆ ಗ್ಯಾರಂಟಿಗಳನ್ನ ಬಸ್ ಮೂಲಕ ಪ್ರವಾಸ ಮಾಡಲಿಕ್ಕೆ ಮತ್ತು ಪ್ರತಿ ತಿಂಗಳದ ಏನು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೊಡಬೇಕಾದದ್ದನ್ನ 3 ತಿಂಗಳಿಗೆ ಒಂದ್ಸರಿ ಕೊಡುವಂಥದ್ದು. ಇಲ್ಲದೇ ಇದ್ರೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ, ಬಹುಶಃ ಏನು ಕಳೆದ ಉಪಚುನಾವಣೆ 3 ಕಡೆ ಉಪಚುನಾವಣೆ ನಡೆದಂತ ಸಂದರ್ಭದಲ್ಲಿ 3 ತಿಂಗಳದು ಗೃಹಲಕ್ಷ್ಮಿದು ಹಣ ಹೆಣ್ಣು ಮಕ್ಕಳಿಗೆ ಸಂದಾಯ ಆಗಿರಲಾಗಿತ್ತು. ಕೊನೆ ಗಳಿಗೆಯಲ್ಲಿ ಚುನಾವಣೆ 3 ದಿವಸ ಇರುವಂತ ಸಂದರ್ಭದಲ್ಲಿ ಸರ್ಕಾರ ವಿಚಾರ ಮಾಡ್ತು, ನಾವು ಗೆಲ್ಲಬೇಕಾದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಎಲ್ಲ ಹೆಣ್ಮಕ್ಳಿಗೆ 2,000-2,000 ರೂಪಾಯಿಯನ್ನ ಜಮಾ ಮಾಡುವಂತ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ಮಹಿಳೆಯರು ಒಂದು ವಿಚಾರ ಮಾಡಿದ್ರು, ಈಗ ಹೇಗೂ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆಯೋ ಕೆಟ್ಟ ಕೆಲಸ ಮಾಡ್ತಾ ಇದೆಯೋ ಬೇರೆ, ಒಂದ್ ವೇಳೆ ಈಗ ಮತ್ತೆ ಬಿಜೆಪಿ 3 ಸೀಟ್ ಗೆದ್ಬಿಟ್ರೆ ನಮ್ಗೆ ಬರುವಂತ ಹಣ ಎಲ್ಲಿ ನಿಲ್ಲಿಸ್ಬಿಡ್ತಾರೆ ನಾವು ಬಿಜೆಪಿಯವರು ಅನ್ನುವಂತ ತಿಳಿದು ಎಲ್ಲ ತಾಯಂದಿರು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನ ಕೊಟ್ಟರು. ಮೂರಕ್ಕೆ ಮೂರು ಸೀಟು ಅವರು ಗೆಲ್ಲಲಿಕ್ಕೆ ಅನುಕೂಲ, ಅದು ಗೃಹಲಕ್ಷ್ಮಿ ಆಯಿತು ಅನ್ನುವಂಥದ್ದನ್ನು. ಒಂದ್ ಕಡೆ ಗ್ಯಾರಂಟಿ ಯೋಜನೆ, ಆದ್ರೆ ಈ ಸಾರಿ ಅಧಿವೇಶನದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ತೇನೆ, ಮಹಿಳೆಯರಿಗೆ ನೀವು 2,000 ರೂಪಾಯಿ ಏನ್ ಇವತ್ತು ಕೊಡ್ತಾ ಇದ್ರಿ, ಅದು 2,000 ರೂಪಾಯಿ ಕಡಿಮೆ ಆಗ್ತದೆ, 3,000 ರೂಪಾಯಿ ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳ್ಬೇಕಂತಿದೆ.
ಸಭೆಯಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನಾಯ್ಕ್, ಗುರುಪ್ರಸಾದ್ ಹೆಗಡೆ, ಪ್ರಮುಖರಾದ ಹರಿಪ್ರಸಾದ್ ಕೋಣೆಮನೆ, ಈಶ್ವರ ನಾಯ್ಕ್, ಸಂತೋಷ್ ತಲ್ವಾರ್, ರಾಜೇಂದ್ರ ನಾಯಕ್, ರಮೇಶ್ ನಾಯ್ಕ್, ಶಿವಾನಿ, ಪ್ರೇಮ, ಶ್ರೀಕಾಂತ ಬಳ್ಳಾರಿ, ನಂದನ್, ಸುಬ್ರಾಯ್ ಬಾಳ್ಕೆ, ಮಂಜುನಾಥ್ ಜನ್ನು, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಸೇರಿದಂತೆ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕಾ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Canara Plus News, Kumta.